ಮಹಾರಾಷ್ಟ್ರದ ಅಜಿತ್ ಪವಾರ್ ಅವರು ದುರ್ಮರಣ ಹೊಂದಿರುವಂತದ್ದು ಇದೀಗ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಇದು. ಅಜಿತ್ ಪವಾರ್ ಸೇರಿ 6 ಮಂದಿ ಸಾವನ್ನಪ್ಪಿದ್ದಾರೆ. ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ಅವರು ಸಾವನ್ನಪ್ಪಿರುವಂತಹ ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಮಹಾರಾಷ್ಟ್ರದ ಅಜಿತ್ ಪವಾರ್ ಅವರು ಸಾವನ್ನಪ್ಪಿದ್ದಾರೆ ವಿಮಾನ ದುರಂತದಲ್ಲಿ. ವಿಮಾನ ಲ್ಯಾಂಡ್ ಆಗುವ ಸಮಯದಲ್ಲಿ ನಡೆದಂತಹ ದುರ್ಘಟನೆ ಅಂತ ಗೊತ್ತಾಗ್ತಾ ಇದೆ. ಅಜಿತ್ ಪವಾರ್ ಅವರು ಪ್ರಯಾಣ ಮಾಡ್ತಾ ಇದ್ದಂತಹ ವಿಮಾನ ಪತನ ಆಗಿರುವಂತದ್ದು. ಚುನಾವಣಾ ಪ್ರಚಾರಕ್ಕೆ ತೆರಳ್ತಾ ಇದ್ದಂತಹ ವೇಳೆ ಆಗಿರುವಂತಹ ವಿಮಾನ ದುರಂತ ಇದು. ಅಜಿತ್ ಪವಾರ್ ಅವರು ಚುನಾವಣೆ ಪ್ರಚಾರಕ್ಕೆ ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂತದ್ದು. ಮಹಾರಾಷ್ಟ್ರದ ಡಿಸಿಎಂ ವಿಮಾನ ಅಪಘಾತಕ್ಕೆ ಬಲಿಯಾಗಿದ್ದಾರೆ. ಬಾರಾಮತಿ ಬಳಿ ಘಟನೆ ನಡೆದಿರುವಂತದ್ದು. ಇನ್ನೇನು ಲ್ಯಾಂಡಿಂಗ್ ಆಗುವಾಗ ವಿಮಾನ ಪತನಗೊಂಡಿರುವಂತ ಮಾಹಿತಿ ಸಿಗ್ತಾ ಇದೆ. ವಿಮಾನ ಪತನಕ್ಕೆ ಇನ್ನೂ ಕಾರಣ ತಿಳಿದು ಬಂದಿಲ್ಲ. ಪತನಗೊಂಡಂತಹ ವಿಮಾನ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿರುವಂತದ್ದು. ಅಜಿತ್ ಅವರ ಸ್ವಕ್ಷೇತ್ರದಲ್ಲೇ ಈ ವಿಮಾನ ದುರ್ಘಟನೆ ನಡೆದಿರುವಂತದ್ದು. ಲ್ಯಾಂಡಿಂಗ್ ಆಗುವ ವೇಳೆ ವಿಮಾನ ಪತನ ಆಗಿದೆ. ಅಜಿತ್ ಅವರ ಸ್ವಕ್ಷೇತ್ರದಲ್ಲೇ ಈ ವಿಮಾನ ದುರ್ಘಟನೆ ನಡೆದಿದೆ. ಶರದ್ ಪವಾರ್ ಅವರ ಸೋದರಳಿಯ ಅಜಿತ್ ಪವಾರ್ ಅವರು ಸಾಕಷ್ಟು ಹೆಸರನ್ನ ಮಾಡಿದ್ರು, ಪ್ರಭಾವಿ ನಾಯಕರಾಗಿದ್ರು ಕೂಡ. ಮಹಾರಾಷ್ಟ್ರದ ಪ್ರಭಾವಿ ನಾಯಕರು ಅಂತ ಗುರುತಿಸ್ಕೊಂಡಿದ್ರು. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ವಿಮಾನ ಸುಟ್ಟು ಕರ್ಕಲಾಗಿದೆ, ಭಸ್ಮವಾಗಿರುವಂತದ್ದು. ವಿಮಾನ ಪತನಕ್ಕೆ ಯಾವುದೇ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ತಾಂತ್ರಿಕ ದೋಷನ ಅಥವಾ ಯಾವ ರೀತಿ ಆಗಿ ಆಯ್ತು ಅನ್ನುವಂಥ ಕೆಲಸವನ್ನ, ತನಿಖೆಯನ್ನ ಈಗ ಪೊಲೀಸರು ಮಾಡ್ಬೇಕಾಗಿರುವಂತದ್ದು. ಪತನಗೊಂಡಿರುವಂತಹ ವಿಮಾನ ಸಂಪೂರ್ಣವಾಗಿ ಭಸ್ಮವಾಗಿದೆ. ಮಹಾರಾಷ್ಟ್ರದ ಡಿಸಿಎಂ ಸಾವನ್ನಪ್ಪಿರುವಂಥದ್ದು. ಅಜಿತ್ ಪವಾರ್ ಅವರು ಸಾವನ್ನಪ್ಪಿದ್ದಾರೆ. ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗ ಗಂಭೀರ ಅಪಘಾತಕ್ಕೀಡಾಗಿದೆ. ಸದ್ಯ ಈ ಅಪಘಾತದಲ್ಲಿ ಅಜಿತ್ ಪವಾರ್ ಅವರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಮೊದಲಿಗೆ ಸಾಕಷ್ಟು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂಥ ಪ್ರಾಥಮಿಕ ಮಾಹಿತಿ ಸಿಕ್ಕಿತ್ತು. ಆದ್ರೆ ಈಗ ತಕ್ಷಣ ಅವರು ಏನು ಚಿಕಿತ್ಸೆಗಾಗಿ ಸ್ಥಳಾಂತರ ಮಾಡ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಅಜಿತ್ ಪವಾರ್ ಅವರು ವಿಮಾನ ಭೀಕರ ಅಪಘಾತಕ್ಕೆ ಒಳಗಾಗಿದ್ರು. ಮುಂಬೈನಿಂದ ಬೆಳಿಗ್ಗೆ ಬಾರಾಮತಿಗೆ ಹೊರಟಿರ್ತಾರೆ. ಸಾಮಾನ್ಯವಾಗಿ ಮುಂಬೈನಿಂದ ಬಾರಾಮತಿಗೆ ಪ್ರಯಾಣ ಮಾಡುವಾಗ ಸಂದರ್ಭದಲ್ಲಿ ಚಿಕ್ಕ ವಿಮಾನವನ್ನೇ ಬಳಸ್ತಾರೆ. ಅದೇ ರೀತಿ ಇಂದು ಕೂಡ ಅಜಿತ್ ಪವಾರ್ ಅವರು ಎಂದಿನಂತೆ ಬಾರಾಮತಿಗೆ ಬರ್ತಾ ಇದ್ರು. ಅವರ ವಿಮಾನ ಬಾರಾಮತಿಗೆ ತಲುಪ್ತಾ ಇದ್ದಾಗ ವಿಮಾನ ವಲಯ ಹೊಲದಲ್ಲಿ ಪತನಗೊಂಡು ದೊಡ್ಡ ಆಘಾತ ಸಂಭವಿಸಿದೆ. ಅಜಿತ್ ಪವಾರ್ ಅವರ ಜೊತೆಗೆ ಅವರ ಭದ್ರತಾ ಸಿಬ್ಬಂದಿ ಕೂಡ ಇದ್ರು, PA ಕೂಡ ಇದ್ರು, ವಿಮಾನದಲ್ಲಿದ್ರು. ಅವರೆಲ್ಲರೂ ಕೂಡ ಸಾವನ್ನಪ್ಪಿರುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಅಪಘಾತದ ಕಾರಣದ ಬಗ್ಗೆ ಮಾಹಿತಿ ಇನ್ನಷ್ಟು ಲಭ್ಯವಾಗಬೇಕಿದೆ. ಅಜಿತ್ ಪವಾರ್ ಅವರ ಆಪ್ತರು ಇದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
ಇನ್ನು ಅಪಘಾತಕ್ಕೆ ನಿಖರವಾದ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ತಾಂತ್ರಿಕ ದೋಷವೋ ಅಥವಾ ಬೇರೆ ಯಾವುದಾದ್ರೂ ಕಾರಣವೋ ಅಂತ ತನಿಖೆ ಮಾಡೋದಕ್ಕೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ DGCA ಇದೀಗ ಮಾಹಿತಿಯನ್ನು ಹೊರಡಿಸಿರುವಂಥದ್ದು. ತನಿಖೆ ನಡೆಸುವ ಸಾಧ್ಯತೆ ಕೂಡ ಹೆಚ್ಚಳ ಇರುವಂಥದ್ದು. ದೆಹಲಿಯಿಂದ ಬಾರಾಮತಿಗೆ ಬರ್ತಾ ಇದ್ದಂಥ ಸಮಯದಲ್ಲಿ ಈ ವಿಮಾನ ಪತನ ಆಗಿರುವಂಥದ್ದು. ದೆಹಲಿಯಿಂದ ಮಹಾರಾಷ್ಟ್ರದ ಬಾರಾಮತಿಗೆ ಬರ್ತಾ ಇದ್ದಾಗ ಆ ವಿಮಾನ ಪತನ ಆಗಿರುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಇನ್ನು ವಿಮಾನದಲ್ಲಿದ್ದಂಥ 6 ಜನ ಸಾವನ್ನಪ್ಪಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.